ವರ್ಗಾವಣೆ ಅನ್ನೋದು ಸರ್ವೇ ಸಾಮಾನ್ಯ. ಏನು ನನಗೆ ಈ ಒಂದು ಎರಡು ವರ್ಷಗಳ ಕಾಲ, ಎರಡು ವರ್ಷ ನಾಲ್ಕು ತಿಂಗಳು, ಹೆಚ್ಚು ಕಡಿಮೆ ಎರಡೂವರೆ ವರ್ಷ, ಈ ಎರಡೂವರೆ ವರ್ಷ ಏನು ಶಿರಾ ತಾಲೂಕಿನಲ್ಲಿ ಕೆಲಸ ಮಾಡಿದೆ, ಅದು ಸಂಪೂರ್ಣ ತೃಪ್ತಿಯಿಂದ ಕೆಲಸ ಮಾಡಿದೆ. ಇದಕ್ಕೆ ಮುಖ್ಯ ಕಾರಣ ನಮ್ಮ ಡಿ ಎಸ್ ಪಿ ಸಾಹೇಬ್ರು ಹೇಳ್ದಂಥ ಹೇಳ್ದಂಗೆ ಒಂದು ಟೀಮ್ ವರ್ಕ್. ಎಲ್ಲ ಟೀಮ್ ವರ್ಕ್ ಚೆನ್ನಾಗಿದ್ದರೆ ಅತ್ಯುತ್ತಮವಾಗಿ ಕೆಲಸ ಮಾಡ್ಬೋದು. ಈ ನಮ್ಮ ಟೀಮ್ ಹೆಂಗಿತ್ತಂತಂದರೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಶ್ರೀಲಂಕಾ ವರ್ಲ್ಡ್ ಕಪ್ ಗೆಲ್ತಲ್ಲ, ಅದೇ ಥರ ನಮ್ಮ ಟೀಮ್ ಇದ್ದಿತ್ತು. ಕ್ಯಾಪ್ಟನ್ ಥರ ನಮ್ಮ ಅರ್ಜುನ್ ರಣತಂಗ್ ಥರ ನಮ್ಮ ಶೇಖರ್ ಸಾಹೇಬ್ರಿದ್ರು, ನಾವೆಲ್ಲ ಪ್ಲೇಯರ್ಸ್ಗಳಿದ್ವಿ. ಯಾಕಂದರೆ ಯಾಕೆ ವರ್ಲ್ಡ್ ಕಪ್ ಥರ ಈ ವರ್ಲ್ಡ್ ಕಪ್ ಗೆದ್ದಿದ್ದೀವಿ ಅಂತಂದರೆ, ಶಿರಾನ ಒಂದು ಎರಡು ವರ್ಷ ಎರಡೂವರೆ ವರ್ಷಗಳ ಕಾಲ ಯಾವುದೇ ಗಲಭೆಗಳಿಲ್ಲದೆ, ಒಂದು ಯಾವುದೇ ಒಂದು ಸಮಸ್ಯೆಗಳಿಲ್ಲದೆ ಮೇಂಟೈನ್ ಮಾಡೋದು ಅಷ್ಟು ಈಸಿ ಅಲ್ಲ. ಅದು ನಮ್ಮ ಶೇಖರ್ ಸಾಹೇಬ್ರ ನೇತೃತ್ವದಲ್ಲಿ ಮತ್ತು ನಮ್ಮೆಲ್ಲ ಸಿಬ್ಬಂದಿಗಳ ಸಹಕಾರದಲ್ಲಿ ಮತ್ತು ನಮ್ಮೆಲ್ಲರ ಸಾರ್ವಜನಿಕರ ಒಂದು ಕೋಆಪ್ರೇಷನ್ನಲ್ಲಿ ಆ ಒಂದು ಕೆಲಸ ಆಗಿದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಹೆಚ್ಚಿನದಾಗಿ ಈ ಕೆಲಸ ಮಾಡಬೇಕಾದ್ರೆ ಎಲ್ಲ ನಾವು ನಮ್ಮ ಸಿಬ್ಬಂದಿಗಳು, ಸಬ್ ಇನ್ಸ್ಪೆಕ್ಟರ್ಗಳು ಎಲ್ಲರೂ ಒಂದೊಂದು ಥರ ಸಹಕಾರ ನೀಡಿದ್ದಾರೆ. ಮುಖ್ಯವಾಗಿ ನಾನು ಹೆಚ್ಚಿನದಾಗಿ ನಾನು ಈ ಸಂದರ್ಭದಲ್ಲಿ ಜ್ಞಾಪಿಸ್ಕೊಳ್ತಕ್ಕಂಥದ್ದು ನನ್ನ ಕಚೇರಿಯ ಸಿಬ್ಬಂದಿಗಳು. ಹೆಚ್ಚು ಕಡಿಮೆ ನಾನು ಈ ಸ್ಪೆಷಲ್ ಡ್ಯೂಟಿ ಮೇಲೆ ಸುಮಾರು ತಿಂಗಳುಗಳ ಕಾಲ ನಾನು ಹೊರ ರಾಜ್ಯಗಳು ಯಾವುದು ಈಗ ನಾರ್ತ್ ಇಂಡಿಯಾದಲ್ಲಿ ಯಾವ ರಾಜ್ಯನೂ ಬಿಟ್ಟಿಲ್ಲ. ಆಲ್ಮೋಸ್ಟ್ ಜಮ್ಮು ಕಾಶ್ಮೀರ ಬಿಟ್ಟರೆ ಇನ್ನು ರಾಜಸ್ಥಾನ, ಪಂಜಾಬು, ಡೆಲ್ಲಿ, ಯು ಪಿ, ಉತ್ತರಾಖಂಡು, ಮಧ್ಯಪ್ರದೇಶ, ಉತ್ತರ ಪ್ರದೇಶ, ಈ ಎಷ್ಟು ರಾಜ್ಯಗಳಿಗೆ ನಾನು ಈ ಒಂದು ಎರಡು ವರ್ಷಗಳ ಕಾಲದಲ್ಲಿ ಹೋಗಿ ಬಂದೆ. ಕೆಲವು ಅಪರಾಧ ಪ್ರಕರಣಗಳಲ್ಲಿ ಆರೋಪಗಳನ್ನು ಹಿಡ್ಕೊಬರೋದಕ್ಕೆ ಹೋದಂಥ ಸಂದರ್ಭದಲ್ಲಿ ನನ್ನ ಆಫೀಸ್ನಲ್ಲಿ ಏನೇ ಪೆಂಡೆನ್ಸಿ ಇರದಂಗೆ ಕೆಲಸ ಮಾಡ್ತಕ್ಕಂಥ ಒಂದು ಒಳ್ಳೆ ಒಂದು ತಂಡ ಇತ್ತು. ಎಸ್ಪೆಷಲಿ ಅದರಲ್ಲಿ ನಮ್ಮ ಕಿರಣ್ ಮತ್ತು ನಮ್ಮ ಪ್ರಸಾದ್, ಕರಿಯಪ್ಪ, ನಮ್ಮ ರೇಣುಕಾ ಮತ್ತು ನಮ್ಮ ಮಂಗಳಮ್ಮ, ಇವಿಷ್ಟು ಜನ ಅತ್ಯುತ್ತಮವಾಗಿ ಕೆಲಸ ಮಾಡಿ ನನಗೆ ಹೊರೆಯನ್ನೇ ಕಡಿಮೆ ಮಾಡ್ತಾಯಿದ್ರು. ನಾನು ವಾಪಸ್ ಬಂದಂಥ ಸಂದರ್ಭದಲ್ಲಿ ನನಗೇನು ಅದನ್ನು ಹೊರೆ ಅನಿಸ್ತಾ ಇರಲಿಲ್ಲ. ಹಂಗಾಗಿ ಇವತ್ತು ನಾನು ಗರ್ವದಿಂದ ಹೇಳ್ಕೊಬೋದು, ಇಡೀ ಜಿಲ್ಲೆಯಲ್ಲೇ ಶಿರಾ ಗ್ರಾಮಾಂತರ ವೃತ್ತ ನಂಬರ್ ಒನ್ ಇತ್ತು, ಎಲ್ಲ ವಿಚಾರದಲ್ಲೂ ನಂಬರ್ ಒನ್ ಇತ್ತು. ಅದೇ ರೀತಿ ಅದಕ್ಕೆ ಸಹಕಾರ ನೀಡಿದಂಥವ್ರು ನಮ್ಮ ಎಲ್ಲ ಸಬ್ ಇನ್ಸ್ಪೆಕ್ಟರ್ಗಳು. ನಮ್ಮ ಕಳ್ಳಂಬೆಳ್ಳ ಸಬ್ ಇನ್ಸ್ಪೆಕ್ಟ್ರು, ನಾನು ಜಾಸ್ತಿ ವಿಸಿಟ್ ಮಾಡ್ತಿದ್ದಿದ್ದು ಕಳ್ಳಂಬೆಳ್ಳ ಠಾಣೆಗೆ ವಿಸಿಟ್ ಮಾಡ್ತಾ ಇದ್ದೆ. ಅವನಿಗೆ ಸ್ವಲ್ಪ ಜಾಸ್ತಿ ನಾನು ವಿಚಾರಗಳನ್ನು ಹೇಳ್ತಾ ಇದ್ದೆ. ಯಾಕಂದರೆ ಹೊಸದಾಗಿ ಬಂದಿರತಕ್ಕಂಥ ಸಬ್ ಇನ್ಸ್ಪೆಕ್ಟ್ರು ನನಗೆ ಇಬ್ಬರು ಹೊಸದಾಗಿ ಬಂದಿದ್ದರು. ಇನ್ನು Bhavitha already experienced sub inspector ಇದ್ದರು. ರವೀಂದ್ರಗೆ ಸ್ವಲ್ಪ ಅವನಿಗೆ ಗೈಡೆನ್ಸ್ ಮಾಡಿ ಅಲ್ಲಿ ಕಳ್ಳಂಬೆಳ್ಳದಲ್ಲಿ ವ್ಯವಸ್ಥೆಗಳನ್ನು ತಿದ್ದಿ ತೀಡಿ ಜಾಸ್ತಿ ವಿಸಿಟ್ ಮಾಡಿ ಸ್ವಲ್ಪ ಹೇಳಿ ಎಲ್ಲ ಅದನ್ನು ಆ್ಯಕ್ಚುಲಿ ಹಂಗೆ ನೋಡಿದ್ರೆ ನಮ್ಮ ಮೂರು ಠಾಣೆಗಳಲ್ಲಿ ಕಳ್ಳಂಬೆಳ್ಳ ನಂಬರ್ ಒನ್ ಆ್ಯಕ್ಚುಲಿ.
ಎಲ್ಲ ವಿಚಾರದಲ್ಲಿ. ಯಾಕಂದರೆ ಅಲ್ಲಿ ಸ್ವಲ್ಪ ಕೇಸಸ್ ಜಾಸ್ತಿ, ತಾವರೆಕೆರೆ ಮತ್ತು ಪಟ್ನಾಯಕನಹಳ್ಳಿಲಿ ಸ್ವಲ್ಪ ಕೇಸಸ್ ಕಡಿಮೆ. ಆದರೂ ಕಳ್ಳಂಬೆಳ್ಳದಲ್ಲಿ ಆ ಒತ್ತಡದಲ್ಲಿ ನಾನು ಒಂದು ಎಪ್ಪತ್ತೈದು ಎಂಬತ್ತು ಯು ಐ ಪ್ರಕರಣಗಳು ತನಿಖೆ ಪೆಂಡಿಂಗ್ ಇರ್ತಕ್ಕಂಥ ಪ್ರಕರಣಗಳಿದ್ದು ಸ್ಟಾರ್ಟಿಂಗಲ್ಲಿ. ಅದನ್ನು ಈಗ ಆಲ್ರೆಡಿ ಒಂದು ಇಪ್ಪತ್ತೈದು ಮೂವತ್ತಕ್ಕೆ ತಗೊಂಬರೋದ್ರಲ್ಲಿ ಅವರೆಲ್ಲ ಸಿಬ್ಬಂದಿಗಳು ಶ್ರಮ ವಹಿಸಿದ್ದಾರೆ. ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ಅವ್ರಿಗೆಲ್ಲ ಅಭಿನಂದನೆಗಳನ್ನು ಹೇಳ್ತಾ, ಮತ್ತು ನಮ್ಮ ತಾವರೆಕೆರೆ ಚಂದ್ರು ಅವರು ಸಹ ಅತ್ಯುತ್ತಮವಾಗಿ ತಾವರೆಕೆರೆಯಲ್ಲಿ ಕಾ ನನಗೇನು ಅಲ್ಲಿ ಒತ್ತಡನೇ ಬರ್ತಾ ಇರಲಿಲ್ಲ ಜಾಸ್ತಿ. ಹಂಗಾಗಿ ಅವ್ರ ಲೆವೆಲಲ್ಲೇ ಅವರು ನಿಭಾಯಿಸ್ಕೊಂತ ಇದ್ರು. ಅವರು ಅತ್ಯುತ್ತಮವಾಗಿ ಕೆಲಸ ಮಾಡಿದ್ರು. ಮತ್ತು ಹೆಚ್ಚಿನದಾಗಿ ಹೇಳ್ಬೇಕಂತಂದರೆ ನಮ್ಮ ಭವಿತಾ ಅವರು ಯಾವುದೇ ಒಬ್ಬ ಇದರಲ್ಲಿ ಡಿಸ್ಕ್ರಿಮಿನೇಷನ್ ಇಲ್ಲ, ಮೇಲ್ ಅಂಡ್ ಫೀಮೇಲ್ ಅಂತ ಹೇಳಿ ಡಿಸ್ಕ್ರಿಪ್ಷನ್ ಡಿಸ್ಕ್ರಿಮಿನೇಷನ್ ಮಾಡಬಾರ್ದು. ಆದರೆ ಯಾವುದೇ ಮೇಲ್ ಆಫೀಸರ್ಸ್ಗೆ ಕಡಿಮೆ ಇಲ್ಲದಂಥ ಕೆಲಸ ಮಾಡೋದ್ರಲ್ಲಿ ಭವಿತಾ ನಂಬರ್ ಒನ್. ಚೆನ್ನಾಗಿ ಕೆಲಸ ಮಾಡಿದ್ರು. ಅಲ್ಲಿರ್ತಕ್ಕಂಥ ಎಷ್ಟೋ ಸಮಸ್ಯೆಗಳನ್ನ ನಾವು ಅಲ್ಲಿ ಬಗೆಹರಿಸೋದಕ್ಕೆ ಇದಾಯಿತು. ಕೆಲವು ಸೂಕ್ಷ್ಮ ಪ್ರಕರಣಗಳಿದ್ವು. ಆ ಸೂಕ್ಷ್ಮ ಪ್ರಕರಣಗಳನ್ನು ಹ್ಯಾಂಡ್ಲ್ ಮಾಡೋ ರೀತಿಯಲ್ಲಿ ಅವರು ಎಲ್ಲ ಕೋಆಪ್ರೇಷನ್ ಚೆನ್ನಾಗಿತ್ತು. ಮತ್ತು ಇನ್ನು ಎಲ್ಲ ನಮ್ಮ ಸಿಬ್ಬಂದಿಗಳೆಲ್ಲ ನಮಗೆ ಹೆಚ್ಚಿನದಾಗಿ ಕೋಆಪ್ರೇಷನ್ ಮಾಡಿದ್ರು. ಮತ್ತು ನಮ್ಮ ಪಟ್ನಾಯಕನಹಳ್ಳಿಯಲ್ಲಿ ನಮ್ಮ ಆಚಾರನ ನಾನು ಜ್ಞಾಪಿಸ್ಕೊಳ್ಳೇಬೇಕು ಈ ಸಂದರ್ಭದಲ್ಲಿ. ಆ ಒಂದು ಒಬ್ಬ ವ್ಯಕ್ತಿ ಜನಸಂಪರ್ಕ, ನಮ್ಮ ಡಿ ಎಸ್ ಪಿ ಸಾಹೇಬ್ರು ಹೇಳಿದ್ರು, ಜನಸ್ನೇಹಿ ಪೊಲೀಸ್ ವ್ಯವಸ್ಥೆ ಇದ್ದರೆ ಹೆಂಗೆ ಒಂದು ಜೂರಿಸ್ಟಿಕ್ಷನ್ನ ನಾವು ಕಂಟ್ರೋಲ್ ಇಟ್ಕೋಬೇಕು ಇಟ್ಕೋಬೋದು ಅನ್ನೋದಕ್ಕೆ ಒಂದು ಲೈವ್ ಎಕ್ಸಾಂಪಲ್ ಅಂದರೆ ನಮ್ಮ ಹನುಮಂತಾಚಾರ್ಯ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ಯಾಕಂದರೆ ಎಲ್ಲ ಒಂದು ಜನಗಳನ್ನ ವಿಶ್ವಾಸಕ್ಕೆ ತಗೊಂಡು ಅಲ್ಲಿ ಯಾವುದೇ ಸಮಸ್ಯೆಗಳು ಆಗದಂಥ ರೀತಿಲಿ ಈ ಒಂದು ಸಬ್ ಇನ್ಸ್ಪೆಕ್ಟರ್ಗಿನ ಹೆಚ್ಚಿದಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಒಂದು ಇದು ಅವನಲ್ಲಿ ಇತ್ತು. ಅದನ್ನು ಈ ಸಂದರ್ಭದಲ್ಲಿ ನಾನು ಜ್ಞಾಪಿಸ್ಕೋಬೇಕಾಗ್ತದೆ. ಮತ್ತು ಈ ಇನ್ನೆಲ್ಲ ನಿಮ್ಮ ಸಹಜ ಸಾರ್ವಜನಿಕರ ಕೋಆಪ್ರೇಷನ್. ನನಗೆ ರಂಗಸಾಮಣ್ಣವ್ರು ಯಾವಾಗಲೂ ಹೇಳೋರು, ಸರ್ ನೀವು ಕ್ಯಾತ್ಸಂದ್ರದಲ್ಲಿ ಇದ್ದಂಗೆ ನೀವು ಅಷ್ಟು ಜೋಶ್ ಇಲ್ಲ ಸರ್ ಇಲ್ಲಿ ಅಂತ. ನಾನು ರಂಗಸಾಮಣ್ಣಗೆ ಹೇಳ್ತಾ ಇದ್ದೆ, ಏ ರಂಗಸಾಮಣ್ಣ ಆಲ್ರೆಡಿ ವಯಸ್ಸಾಯಿತು, ಅದು ಸಬ್ ಇನ್ಸ್ಪೆಕ್ಟರ್ ಕೆಲಸ, ಈಗ ಇನ್ಸ್ಪೆಕ್ಟರ್ ಕೆಲಸ. ಈಗ ನಾವು ಯಾರಿಗಾದ್ರು ಕೈಕಾಲು ಮುರಿದು ನಾವು ನಿಂತ್ಕೊಂಡ್ರೆ ನಮ್ಮನ್ನು ಕಾಪಾಡೋಕ್ಕೆ ಡಿ ಎಸ್ ಪಿ ಇವರು ಬರಬೇಕಾಗ್ತದೆ. ಆ ಥರ ಈಗ ನಾವು ಮಾಡೋಕ್ಕಾಗಲ್ಲ ಅಂತೇಳಿ ಎಷ್ಟೋ ಸತಿ ನಾನು ರಂಗಸಾಮಣ್ಣವ್ರು ನನಗೆ ಯಾವಾಗಲೂ ಹೇಳುತ್ತಾ ಹೇಳ್ತಾ ಇದ್ರು. ಮತ್ತು ಇನ್ನು ನಮಗೆ ಇಲ್ಲಿ ಶಿರಾ ಟೌನು ಶಿರಾ ರೂರಲ್ ಅನ್ನೋದೇನು ಡಿಫ್ರೆನ್ಸ್ ಇರಲಿಲ್ಲ ನನಗೆ. ಶಿರಾ ಟೌನಲ್ಲೆಲ್ಲ ನನ್ನ ಸ್ನೇಹಿತರು, ನಮ್ಮ ಎಲ್ಲ ಮುಖಂಡರುಗಳಿದ್ದಾರೆ ಇಲ್ಲಿ, ನಮ್ಮ ಅಬ್ದುಲ್ಲಾ ಅವರು, ನಮ್ಮ ಜಾಫರು, ಎಲ್ಲ ಸ್ನೇಹಿತರಿದ್ದಾರೆ. ಎಲ್ಲರೂ ಹೆಚ್ಚಿನದಾಗಿ ಕೋಆಪ್ರೇಷನ್ ಕೊಡ್ತಾಯಿದ್ರು. ಗಣಪತಿ ಕಾರ್ಯಕ್ರಮದಲ್ಲಿ ಎಲ್ಲ ಕೈ ಜೋಡಿಸಿ ಎಲ್ಲ ಒಂದು ಸಾರ್ವಜನಿಕರು ಸಹಯೋಗದೊಂದಿಗೆ ಎಲ್ಲ ಹೆಚ್ಚಿನದಾಗಿ ಕೆಲಸ ಮಾಡ್ತಾಯಿದ್ವಿ.
ಮತ್ತು ಎಲ್ಲ ಸಂಘಟನೆಗಳು, ಎಲ್ಲ ವ್ಯಕ್ತಿಗಳು, ಎಲ್ಲ ನಮ್ಮ ಡಿ ಎಸ್ ಎಸ್ ಮುಖಂಡರುಗಳು ಎಲ್ಲರೂ ನಮಗೆ ಕೋಆಪ್ರೇಷನ್ ಮಾಡಿ ಇದನ್ನು ಮಾಡಿದ್ರು. ಹೆಚ್ಚಿದ್ದಾಗ ನಮಗೇನು ಇಲ್ಲಿ ತಲೆನೋವೇ ಅನಿಸ್ತಾ ಇಲ್ಲ. ಎರಡು ವರ್ಷ ಶಿರಾದಲ್ಲಿ ಅಂಥ ಸಮಸ್ಯೆಗಳು ಏನು ನಮ್ಗೆ ಬರಲಿಲ್ಲ. ಹಾಗಾಗಿ ಚೆನ್ನಾಗಿ ನಡೆಸ್ಕೊಂಡು ಹೋದ್ವಿ. ನಮ್ಮ ಡಿ ಎಸ್ ಪಿ ಸಾಹೇಬ್ರು ಹೇಳ್ದಂಗೆ ಸಾರ್ವಜನಿಕರಿಗೆ ನಾವು ಏನು ರೆಸ್ಪಾಂಡ್ ಮಾಡ್ತೀವಿ ಅಂದರೆ ಅವರು ಬಂದಾಗ ನಾವು ಅವರಂತೆ ಯೋಚನೆ ಮಾಡಬೇಕು. ನಾವು ಅವ್ರ ಸೀಟಲ್ಲಿ ಇದ್ದರೆ ನಾವೇನು ಎಕ್ಸ್ಪೆಕ್ಟ್ ಮಾಡ್ತೀವೋ ಅದೇ ರೀತಿ ನಾವು ಸಾರ್ವಜನಿಕರಿಗೆ ನಾವು ಕೆಲಸ ಮಾಡಬೇಕಾಗ್ತದೆ. ಹಂಗಾಗಿ ಈ ಸಂದರ್ಭದಲ್ಲಿ ನಾನು ಅದನ್ನೇ ಎಲ್ಲ ಪಿ ಎಸ್ ಐಗಳಿಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ಇನ್ನು ನಿಮ್ಮ ಸರ್ವಿಸ್ ಕೆರಿಯರ್ ಸ್ಟಾರ್ಟ್ ಆಗಿದೆ. ಈ ಸಂದರ್ಭದಲ್ಲಿ ನೀವು ಆದಷ್ಟು ಪ್ರೋ ಪೀಪಲ್ ಪ್ರೋ ಪೀಪಲ್ ಕೆಲಸ ಮಾಡಿ, ನಿಮಗೆ ಆದಷ್ಟು ಒಳ್ಳೇದು ಮಾಡ್ತದೆ. ಮತ್ತು ನಮ್ಮ ಡಿ ಎಸ್ ಪಿ ಸಾಹೇಬ್ರು ಹೇಳೋರು, ನಮ್ಮ ಪ್ರಯತ್ನ ಕರೆಕ್ಟಾಗಿದ್ದರೆ ನಮ್ಮ ಪ್ರಯತ್ನ ಕರೆಕ್ಟಾಗಿದ್ದರೆ ಪ್ರಕೃತಿನೂ ನಮಗೆ ಸಹಾಯ ಮಾಡ್ತದೆ. ಅದು ಎಷ್ಟೋ ಸತಿ ಅವ್ರು ಹೇಳೋ ಮಾತು ನನಗೆ ಇದಿದೆ, ನಮ್ಮಲ್ಲಿ ನಮಗೆ ಅದು ಅನಿಸಿದೆ. ಯಾಕಂದರೆ ನಾವು ನಮ್ಮ ಹನುಮಂತಾಚಾರ್ಯ ಹೇಳಿದ್ರು, ಯಾವುದು ನಮ್ಮ ಇದ್ರ ಪ್ರಕರಣ, ನಮ್ಮ ಲಕ್ನಹಳ್ಳಿ ಪ್ರಕರಣದಲ್ಲಿ ಒಂದು ಅಜ್ಜಿ ಮಲಗಿದ್ದ ಸಂದರ್ಭದಲ್ಲಿ ಕಿವಿದು ಓಲೆ ಕಿತ್ಕೊಂಡು ಹೋಗ್ಬಿಡ್ತಾನೆ. ಅವತ್ತು ನಾನು ಆ್ಯಕ್ಚುಲಿ ಡಿ ಎಸ್ ಪಿ ಸಾಹೇಬ್ರು ಇಬ್ಬರು ಚನ್ನಪಟ್ಟಣ ಬಂದೋಬಸ್ತ್ಗೆ ಹೋಗಿದ್ವಿ. ನಮ್ಮ I G ಸಾಹೇಬರು ಇಮಿಡಿಯೇಟು ನೀವು ಬೇಡ ಇಲ್ಲಿ ಬಂದೋಬಸ್ತ್ಗೆ ಅಂತೇಳಿ ವಾಪಸ್ ಕಳಿಸಿದ್ರು. ನಾವು ಅಷ್ಟು ದೂರದಿಂದ ಬಂದು ಮತ್ತೆ ಇಡೀ ರಾತ್ರಿ ಎಲ್ಲ ಅಲ್ಲಿ ನಮ್ಮ ಪ್ರಯತ್ನ ನಾವು ಎಫರ್ಟ್ ಹಾಕಿದ್ದಕ್ಕೆ ಅದಕ್ಕೆ ಮಾರನೇ ದಿವಸ ಬೆಳಗ್ಗೆನೇ ಉತ್ತರ ಸಿಕ್ತು ನಮಗೆ. ಅದು ಮತ್ತೆ ಒಂದು ಪೀಪಲ್ ಫ್ರೆಂಡ್ಲಿ ಪೊಲೀಸಿಂಗು ಮತ್ತೆ ಒಂದು ಏನೋ ಏನೋ ಜನಸ್ನೇಹಿ ಪೊಲೀಸಿಂಗ್ ಇದ್ದರೆ ಯಾವ ರೀತಿ ಅನುಕೂಲ ಆಗ್ತದೆ ಅಂತಂದರೆ, ಆ ಪ್ರಕರಣ ಪತ್ತೆ ಆಗೋದಕ್ಕೆ ಜನಸ್ನೇಹಿ ಪೊಲೀಸ್ ಕಾರಣ. ಅವನ ಹನುಮಂತಾಚಾರಿ ನನ್ನ ಮೇಲೆ ಹೇಳ್ದ, ಅದರಲ್ಲಿ ನಂದೇನು ಎಫರ್ಟ್ ಇರಲಿಲ್ಲ, ಅದರಲ್ಲಿ ಅವನದು ಎಫರ್ಟ್ ಇತ್ತು. ಹಂಗಾಗಿ ಇದು ಒಂದು ಸಾರ್ವಜನಿಕವಾಗಿ ನಾವು ನೋಡಿದಂಥ ಸಂದರ್ಭದಲ್ಲಿ ಸಾರ್ವಜನಿಕರ ಜೊತೆ ನಾವು ಎಷ್ಟು ಬೆರಿತೀವೋ ಅಷ್ಟು ನಮಗೆ ಹೊರೆ ಕಡಿಮೆ ಆಗ್ತದೆ ಅನ್ನೋದು ಈ ಸಂದರ್ಭದಲ್ಲಿ ಹೇಳ್ಬೋದು.